ಹೆಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ, ನಿಮ್ಮದು ಮಕರ ರಾಶಿ ಆಗಿದ್ದರೆ ಅಥವಾ ಮಕರ ಲಗ್ನ ಆಗಿದ್ದರೆ ನಿಮ್ಮ ರಾಹು ಕೇತು ಸಂಚಾರ ಫಲ ಹೇಗಿದೆ ಅಂತ ನಾವು ನೋಡ್ತಾ ಇದ್ದೇವೆ ನಿಮ್ಮದು. ಓಕೆ, ನೋಡೋಣ. ಸ್ವಲ್ಪ ಆ್ಯಾವ್ರೇಜ್ ಇದೆ ರಾಹುಕೇತು ಸಂಚಾರ, ಗುಡ್ ಅಂತ ಹೇಳಲಿಕ್ಕಾಗೋದಿಲ್ಲ, ಆ್ಯಾವ್ರೇಜ್ ಫಲ. ಬಟ್ ಗುರುವಿಂದ ಸ್ವಲ್ಪ ಬೆನಿಫಿಷಿಯಲ್, ಗುರು ಕೂಡ 50-50 ಇದ್ದಾರೆ. ಗುರು ಸಂಚಾರ ನೋಡಿಲ್ಲ ಅಂದರೆ ಗುರು ಸಂಚಾರ ವಿಡಿಯೋ ನೋಡಿ ಬನ್ನಿ, ಮತ್ತೆ ಇದು ನೋಡಿ. ಓಕೆ, ಸೊ ಆಲ್ರೆಡಿ ಮೇಯಲ್ಲಿ ಸಂಚಾರ ಆಗಿದೆ ರಾಹುಕೇತು, ಹೇಗಿದೆ ಫಲ ನೋಡೋಣ. ನಿಮಗೆ ರಾಹು ಎರಡನೇ ಮನೆಯಲ್ಲಿದ್ದಾರೆ, ಕೇತು ಎಂಟನೇ ಮನೆಯಲ್ಲಿದ್ದಾರೆ. ರಾಹು ಎರಡನೇ ಮನೆಯಲ್ಲಿ, ಕೇತು ಎಂಟನೇ ಮನೆಯಲ್ಲಿ. ಸೊ ರಾಹುವಿಂದ ಏನು ಫಲ ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಂದರೆ, ಸ್ವಲ್ಪ ನಿಮಗೆ ಖರ್ಚು ಹೆಚ್ಚು ಇದೆ. ನಾನು ಗುರು ಸಂಚಾರ ವಿಡಿಯೋ ಮಾಡಿದಾಗ ಕೂಡ ಹೇಳಿದೆ ಖರ್ಚು ಇದೆ ಅಂತ, ಬಟ್ ಬೆನಿಫಿಟ್ ಕೂಡ ಇತ್ತು ಆ ಗುರುವಿಂದ. ಬಟ್ ರಾಹುವಿಂದ ಏನಾಗುತ್ತೆ, ಖರ್ಚು ಕೊಡ್ತಾರೆ. ಖರ್ಚು ಕೊಡ್ತಾರೆ ಅಂತ ಏನು ಗೊತ್ತಾ, ಈ ರಾಹು ಈಗ ಏನು ಮಾಡ್ತಾರೆ ಅಂತಂದರೆ, ಒಂದು ಬಾರಿ ನಿಮಗೆ ಹಣ ಚೆನ್ನಾಗಿ ಕೊಡ್ತಾರೆ, ಒಂದು ಬಾರಿ ನಿಮ್ಮನ್ನು ಉಳಿತಾಯ ಮಾಡಿಸ್ತಾರೆ, ಒಂದು ಬಾರಿ ನಿಮ್ಮನ್ನು ಖರ್ಚು ಮಾಡಿಸ್ತಾರೆ. ಅಂದರೆ ಒಂದೇ ಲೈನಲ್ಲಿ ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ಈ ಒಂದು ವರ್ಷ ಇರೋದಿಲ್ಲ, ಅದು ಹೇಗೆ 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 ಇರುತ್ತೆ. ಓಕೆ, ಫ್ಲಕ್ಚುಯೇಷನ್ಸ್ ಇರುತ್ತೆ ಫೈನಾನ್ಷಿಯಲ್ ವಿಚಾರವಾಗಿ. ಅಂದರೆ ಚೆನ್ನಾಗಿ ಬರೋದಿಲ್ಲ ಅಂದರೆ ಚೆನ್ನಾಗಿ ಬರುತ್ತೆ, ಖರ್ಚು ಬರುತ್ತೆ, ಚೆನ್ನಾಗಿ ಬರುತ್ತೆ, ಉಳಿಸ್ತೀರಿ, ಖರ್ಚು ಬರುತ್ತೆ. So all these things will repeat. But bad ಅಂತೂ ಇಲ್ಲ, ಸಂಪಾದನೆ ಮಾತ್ರ ಇದೆ, ಸಂಪಾದನೆ ಇದೆ, ಪ್ರಾಬ್ಲಮ್ ಇಲ್ಲ. ಓಕೆ, ಯಾಕಂದರೆ ರಾಹುವಿಗೆ ಕುಂಭ ಏನಿದೆ ಒಳ್ಳೆ ಸ್ಥಾನ, ಕೆಟ್ಟ ಸ್ಥಾನ ಅಲ್ಲ. ರಾಹು ಇರುವಂಥ ಜಾಗ ಈಗ ಕುಂಭರಾಶಿಯಲ್ಲಿ ಏನು ರಾಹು ಇದ್ದರೆ it is good place. Okay, ಇನ್ನೊಂದು ವಿಶೇಷ ಏನಂತಂದರೆ ಈ ಸಮಯದಲ್ಲಿ, ಓಕೆ, because ಗುರುವಿನ ಕೂಡ ದೃಷ್ಟಿ ಇರುತ್ತೆ, ರಾಹು ಕೂಡ ಇರ್ತಾರೆ. ಶನಿಯ ಮನೆಯಲ್ಲಿ 11ನೇ ಅಂದರೆ ಕುಂಭ ಅಂದರೆ ಏನು, ಕಾಲಪುರುಷಗಳಲ್ಲಿ 11ನೇ ಮನೆ ಅಲ್ಲ ಕುಂಭ. ಸೊ ಅಲ್ಟಿಮೇಟ್ಲಿ ಎಲ್ಲ ಗ್ರಹಸ್ಥಿತಿ ನೋಡಿದಾಗ ನಂಗೆ ಏನು ಅನಿಸುತ್ತೆ ಅಂತಂದರೆ, ಈ ಒಂದು 1.5 ವರ್ಷ ಕಾಲ ನಿಮಗೆ ಏನಿದೆ ಇದರಲ್ಲಿ ನೀವು ನಿಮ್ಮ ಬಾಯಿಂದ ಏನು ಮಾತು ಹೇಳ್ತೀರಿ ಅದು ಕೂಡ ಸತ್ಯ ಆಗೋ ಚಾನ್ಸ್ಗಳು ಇರುತ್ತೆ. That is very ವಿಶೇಷ. ನೀವು ತಪ್ಪಿ ನಿಮ್ಮ ಬಾಯಿಂದ ಏನೊಂದು ವಿಚಾರ ಹೇಳ್ತೀರಿ, ಅದು ನಿಜ ಆಗುತ್ತೆ. ಓಕೆ, ಸತ್ಯ ಆಗುತ್ತೆ ಅದು. That is one special blessing ನಿಮಗೆ 1-1.5 ವರ್ಷ ಇರುತ್ತೆ ನಿಮ್ಮ ಬಾಯಿಂದ ಹೇಳಿದ್ದು ಸತ್ಯ ಆಗುವಂಥದ್ದು. <laughs> ಓಕೆ, ಅದೊಂದು ಕ್ವಾಲಿಟಿ ಇರುತ್ತೆ. ಮತ್ತು ಮನೆಯಲ್ಲಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಮಾತ್ರ ಬಂದೇ ಬರುತ್ತೆ. ನಡು ನಡುವಲ್ಲಿ ಸ್ವಲ್ಪ ಕಲಹಗಳು ಕುಟುಂಬದಲ್ಲಿ ಬರುತ್ತೆ. ಸ್ವಲ್ಪ ಕೇರ್ಫುಲ್ ವಹಿಸಿ ಜಗಳಗಳ ವಿಚಾರವಾಗಿ. ಮತ್ತು ತುಂಬ ಹಾರ್ಡ್ ವರ್ಕ್ ಮಾಡ್ತೀರಿ ನೀವು, ತುಂಬ ಹಾರ್ಡ್ ವರ್ಕಿಂಗ್ ಪರ್ಸನ್ ಆಗಿರ್ತೀರಿ ಈ ಸಮಯದಲ್ಲಿ. ಓಕೆ, ಪರಿಶ್ರಮ ಮಾಡಬೇಕು, ಕೆಲಸ ಮಾಡಬೇಕು, ಹಣ ಮಾಡಬೇಕು, ಸಂಪಾದನೆ ಮಾಡಬೇಕು, ಉಳಿತಾಯ ಮಾಡೋಕೆ ಕಷ್ಟಪಡ್ತೀರಿ. ಆದರೆ ಆ ಕಷ್ಟಕ್ಕೆ ಫಲನೂ ಬರುತ್ತೆ, ಸಮಸ್ಯೆ ಇಲ್ಲ. ಓಕೆ, ಕೇರ್ಫುಲ್ ವಹಿಸಿ, ಖರ್ಚಾಗುತ್ತೆ ಅಷ್ಟೇ. ಆ್ಯಂಡ್ ಇನ್ವೆಸ್ಟ್ಮೆಂಟ್ ಮಾಡೋ ಸ್ವಲ್ಪ ಕೇರ್ಫುಲ್. ನೀವು ಕಣ್ಣು ಮುಚ್ಚಿ ಇನ್ವೆಸ್ಟ್ ಮಾಡೋದನ್ನ ಜಾತಕ ತೋರಿಸಿ ಮಾಡಬೇಕು, ಕಣ್ಣು ಮುಚ್ಚಿ ಇನ್ವೆಸ್ಟ್ ಮಾಡಬೇಡಿ. ಓಕೆ, ಯಾರಾದರೂ ಹೇಳಿದರೆ ಹಣ ಬರುತ್ತೆ ಇದರಿಂದ ಹಣ ಹಾಕಿ ಅಂತ ಹೇಳಿದ ನೀವು ಹಣ ಹಾಕೋದಲ್ಲ, ಜಾತಕ ನೋಡಿಕೊಂಡು ಮತ್ತೆ ಹಾಕಬೇಕು. ಓಕೆ, ಸುಮ್ಮನೆ ಮತ್ತೊಬ್ಬರಿಗೆ ಹಣ ಕೊಡೋದು, ಮತ್ತೊಬ್ಬರಿಗೆ ಸಾಲ ಕೊಡೋದು, ಮತ್ತೊಬ್ಬರಿಗೆ ಸೈನ್ ಮಾಡೋದು, ಈ ಸಮಯ ಸ್ವಲ್ಪ ಕೇರ್ಫುಲ್ ಈ ವಿಚಾರವಾಗಿ. Don't be fooled. Okay, next Ketu ಅಷ್ಟಮದಲ್ಲಿ 2-3 ವಿಚಾರಗಳು ಸ್ವಲ್ಪ ಗಮನ ವಹಿಸಬೇಕು. ಒಂದು, ಆಧ್ಯಾತ್ಮಿಕತೆಗೆ ಒಳ್ಳೆಯದು, ನಿಮಗೆ ಒಳ್ಳೆ ರಿಸರ್ಚ್ ಮೈಂಡ್ ಕೊಡ್ತಾರೆ, ಒಳ್ಳೆ ಆಧ್ಯಾತ್ಮಿಕ ವ್ಯಕ್ತಿ ಆಗಿರ್ತೀರಿ, ದೇವರ ಮೇಲೆ ಭಕ್ತಿ ಎಲ್ಲ ಕೊಡ್ತಾರೆ. ಆದರೆ ಈ ಹೊಟ್ಟೆಗೆ ಸಂಬಂಧಪಟ್ಟ ಸ್ವಲ್ಪ ವಿಚಾರ ಗಮನ ವಹಿಸಬೇಕು. ಹೊಟ್ಟೆ ನೋವು ಅಥವಾ ಹೊಟ್ಟೆ ಭಾಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಪೇಯ್ನ್ಗಳು, ಸೊ ಆ ರೀತಿ ಎಲ್ಲ ಸ್ವಲ್ಪ ಚಾನ್ಸ್ಗಳು ಇರುತ್ತೆ. ಮತ್ತು ವಾಹನ ಚಲಾಯಿಸುವಾಗ 1.5 ವರ್ಷದ ಕಾಲ ಸ್ವಲ್ಪ ನೀವು ಗಮನ, ಅವಸರ ಅವಸರ ಪಟ್ಟು ವಾಹನವನ್ನು ಚಲಾಯಿಸಬೇಡಿ ಅಂತ ನಾನು ನಿಮಗೆ ಹೇಳ್ತಿರೋದು. ಓಕೆ, ಅಷ್ಟೇ. ಹೆಚ್ಚು ಏನು ಮಾಡಿ, ಗಣಪತಿ ದೇವರ ಆರಾಧನೆ ಹೆಚ್ಚು ಮಾಡಿ, ಗಣಪತಿ ದೇವರ ಮಂತ್ರ, ಗಣಪತಿ ದೇವರ ಆರಾಧನೆ ಹೆಚ್ಚು ಮಾಡಿ. ಎಷ್ಟು ಮಾಡ್ತಾ ಬರ್ತೀರಿ ಅಷ್ಟು ನಿಮಗೆ ಸ್ವಲ್ಪ ರಿಸ್ಕ್ ಕಡಿಮೆ ಆಗುತ್ತೆ, ಆ್ಯಂಡ್ ಒಳ್ಳೆಯದಾಗುತ್ತೆ. ದೇವರ ಮೇಲೆ ನಂಬಿಕೆ ಇಟ್ಕೊಳ್ಳಿ. ಓಕೆ, ಇದಿಷ್ಟು ಜನರ ಫಲ, ಜಾತಕ ಫಲ ಅಲ್ಲ. ನಿಮಗೆ ಜಾತಕ ನೋಡಿ ಎಲ್ಲ ವಿಚಾರ ಗೊತ್ತಾಗಬೇಕು ಅಂತಂದರೆ ಎದೆ ಬರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ ಇಮೇಲ್ ಮಾಡಿಬಿಡಿ. ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂಥ ವಿಶೇಷ ವಿಶೇಷ ವಿಡಿಯೋಗಳು ಮೊದಲೇ ಬಂದು ಸೇರುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮ ನಾನು ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಭದ್ರಕಾಳಿ.